ಗೋಪಾಲಣ್ಣವ್ರು ಹೇಳ್ದಂಗೆ ರಾಜಕೀಯವಾಗಿ ಯಾವತ್ತೂ ಕೂಡ ಬಿಜೆಪಿ ಅವ್ರು ಹೇಳ್ತಾ ಇದ್ರು ಮುಂಚೆ, ಸಿದ್ದರಾಮಯ್ಯ ಅವರು ಅಧಿಕಾರಕ್ಕೆ ಬಂದ್ರೆ ಮಳೆ ಬೆಳೆ ಆಗಲ್ಲ ಅಂತ. ಅವ್ರಿಗೆ ಉತ್ತರ ಕೊಡೋದಿಲ್ಲ, ಅವ್ರಿಗೆ ಉತ್ತರ ಕೊಡೋದಕ್ಕೆ ನಾವಿಲ್ಲಿ ಬಂದಿಲ್ಲ. ಇಲ್ಲಿ ನಮ್ಮ ಕರ್ತವ್ಯ ಏನು ಅಂತ ಹೇಳಿದ್ರೆ, ರಾಜ್ಯದ ಜನರು ಪವರ್ ಜನರೇಷನ್ ಅಲ್ಲಿ ಚೆನ್ನಾಗಬೇಕು, ಸ್ಟೋರೇಜ್ ಅಲ್ಲಿ ನೀರು ಇರಬೇಕು. ಸಾಗರದಲ್ಲಿ ಇವತ್ತು ನೀರು ಕುಡಿತಕ್ಕಂಥ ವ್ಯವಸ್ಥೆ ಆಗಿದೆ. ಸ್ವರ್ಗಕ್ಕೂ ಕೂಡ ಬೇಗ ಕೊಟ್ವಿ, ಅದು ಕೂಡ ಕ್ರಿಯೆ ಯೋಜನೆ ಆಗುತ್ತೆ.
ಕೊಡ್ತಾ ಹೋಗ್ತಾ ಇದೆ.
ಇಡೀ ಈ ಈ ಕಡೆಯಲ್ಲಿ ಇರ್ತಕ್ಕಂಥ ಎಲ್ಲರೂ ಕೂಡ ಸಂತೋಷದಿಂದ ಇರ್ತಕ್ಕಂಥ ಒಂದು ವಾತಾವರಣ. ಗಂಗೆ ದೇವ್ರ ಸ್ಥಾನದಲ್ಲಿ ಇರ್ತಾರೆ ಯಾವಾಗಲೂ ಕೂಡ, ಅದನ್ನ ಪೂಜೆ ಮಾಡ್ತಕ್ಕಂಥದ್ದು. ನೀವು ಈಗ ಕೇಳಿದ್ರಿ ಏನು ಅಧಿಕಾರ ಕಳ್ಕೊಳ್ಳೋದು, ಅಧಿಕಾರ ಎಲ್ಲವನ್ನೂ ಕಳ್ಕೊಳ್ಳೇಬೇಕು, ಅದನ್ನ ತಲೆನೇ ಕೆಡ್ಸ್ಕೊಳಕ್ ಹೋಗ್ಬೇಡಿ. ನಾನ್ ನಿಮಗೆ ಹೇಳ್ತಾ ಇದ್ದೀನಲ್ಲ, ನಾನು ಎಲ್ಲಿಗೆ ಬಂದಿದ್ದೀನಿ ಅನ್ನೋ ಒಬ್ಬ ಶಿಕ್ಷಣ ಸಚಿವನಾಗಿ ದೇವಸ್ಥಾನದ ಗಂಟೆ ಹೊಡಿತತ, ನಿಮಗೆ ಕೇಳಿಸ್ತತ ಬಿಡ್ತತ, ಎಲ್ಲಾ ಸ್ವಾಮೀಜಿಗಳನ್ನ ಎಲ್ಲಾ ಧರ್ಮದ ಯಾರು ಪ್ರ ಪ್ರಚಾರವನ್ನ ಮಾಡ್ತಾರೆ ಅವ್ರ ಎದುರುಗಡೆನೆ ಹೇಳಿದ್ದೀನಿ ನಾನು. ಏನು ಅಂತ ಹೇಳಿದ್ರೆ, ನನ್ನ ಭಾಗಕ್ಕೆ ಕಾಣದೇ ಇರ್ತಕ್ಕಂಥ ದೇವ್ರನ್ನೂ ನಂಬ್ತೀನಿ, ಆದ್ರೆ ಅವ್ರನ್ನ ಹುಡ್ಕೊಂಡು ಹೋದ್ರೆ ನೀವು ಎಲ್ಲಿದ್ದೀರಿ ಅಂತ ಹೇಳಿದ್ರೆ ಸಿಗೋದಿಲ್ಲ. ಆದ್ರೆ ನನಗೆ ಮಾತ್ರ ದೇವ್ರು ಯಾರು ಅಂತ ಹೇಳಿದ್ರೆ, ನಮ್ಮ ಶಾಲೆ ಒಂಬತ್ತು ಗಂಟೆ ಗಂಟೆ ಹೊಡೆದ್ರೆ ಕರೆಕ್ಟಾಗಿ ಅದು ಇಡೀ ರಾಜ್ಯದಲ್ಲಿ ಈ ದೇಶನ ಉದ್ಧಾರ ಆಗುತ್ತೆ. ಇಂಥ ಡ್ಯಾಮ್ಗಳು ಅದೇ ಮಕ್ಕಳು ಬಂದು ಮುಂದಿನ ದಿನದಲ್ಲಿ ಕಟ್ತಾರೆ. ಈ ಬಾಗಿನ ಇವೆಲ್ಲ ಇದಾವಲ್ಲ, ಅವೆಲ್ಲ ಏನಿಲ್ಲ. ಅಧಿಕಾರಿಗಳು ಯೂಶಲಿ ಸ್ವಾಭಾವಿಕವಾಗಿ ಅವ್ರು ಮಾಡ್ತಾರೆ. ಹಂಗಾರೆ ಅಧಿಕಾರಿಗಳ ಅಧಿಕಾರವನ್ನು ಕರ್ಕೊಂಬಿಟ್ರ ಅವ್ರಿಗೇನು ಟ್ರಾನ್ಸ್ಫರ್ ಆಗ್ಬಿಡುತ್ತಾ? ಇದನ್ನು ಪ್ರಶ್ನೆ ಆಗ್ಬಿಡುತ್ತೆ. ಅವನು ಯಾರು ಒಬ್ರು ಟ್ರಾನ್ಸ್ಫರ್ ಆದ್ರೆ ಮೋಸ್ಟ್ಲಿ ಅವನು ಅನ್ಕೋಬಹುದು, ಮೋಸ್ಟ್ಲಿ ನಾನು ಕೊಟ್ಟಿದ್ದೆ ಅಂತ. ಅದು ಅವ್ರ ಹಣೆ ಬರ. ಇದನ್ನೆಲ್ಲದೂ ಕೂಡ ನಾವು ಚರ್ಚೆನೂ ಕೂಡ ಸಾಮಾಜಿಕ ಇದ್ರೊಳಗೆ ಮಾಡೋದು ಅದು ತಪ್ಪಾಗ್ತದೆ ಯಾವತ್ತೂ ಕೂಡ. ಆದ್ರೆ ನಮ್ಮ ಪುಣ್ಯ ಭಾಗ್ಯ ಗೋಪಾಲಣ್ಣವರು ಗೆದ್ದು ಇವತ್ತು ಇಲ್ಲಿ ಬಾಗಿನವನ್ನ ಅವ್ರ ಕ್ಷೇತ್ರದಲ್ಲಿ, ಮತ್ತು ಅದೇ ರೀತಿ ಸ್ವಲ್ಪ ನಮಗೆ ಟಚ್ ಆಗ್ತದೆ. ಎರಡನೇ ಸತಿ ಇವತ್ತು ಬಲ್ಕೀಶ್ ಬಾನವ್ರು ಬಂದ, ನಾವು ಬಂದ್ವಿ, ಪ್ರಸನ್ನ ಅವರು ಇದ್ದಾರೆ, ಚಂದ್ರಗೌಡ ಅವರು, ರವಿ ಅವರು, ಸಾಕಷ್ಟು ಜನರೆಲ್ಲ ಮುಖಂಡು. ನಿಮ್ಮ ಗ್ರಾಮ ಪಂಚಾಯತಿ ಅಧ್ಯಕ್ಷರಂತೂ ಫುಲ್ಲು, ಪಟ್ಟಣ ಪಂಚಾಯತಿ ಅಧ್ಯಕ್ಷರಂತೂ ಫುಲ್ಲು ಹಬ್ಬ ಹಬ್ಬ ಮಾಡ್ಬಿಟ್ಟಾರೆ. ಅಧಿಕಾರಿಗಳಿದ್ದಾರೆ, ಎ ಸಿ ಅವರು ಇದ್ದಾರೆ, ಮತ್ತೆ ಹೊಸ ಅಡಿಷನಲ್ ಎಸ್ ಪಿ ಅವರು ಬಂದಿದ್ದಾರೆ. ಇವರೆಲ್ಲರೂ ಕೂಡ ಕೂಡಿ ಮಾಡ್ತಕ್ಕಂಥದ್ದು. ಈ ತರ ಜಾತ್ರೆ ಇರ್ಬೇಕು ಜನರು. ಇವ್ರು ಇವತ್ತು ನೋಡಿದ್ರೆ ಎಲ್ಲೋ ಒಂದು ರೀತಿಯಲ್ಲಿ ಆ ಬಂಗಾರಪ್ಪಾಜಿಯವರ ಒಂದು ಸಂಭ್ರಮ ಇವತ್ತು ಆಗ್ತಾ ಇದೆ ಅನ್ನೋದು ಒಂದು ಭಾವನೆ ಬರ್ತಾ ಇದೆ. ಇದು ಶಾಶ್ವತವಾಗಿರ್ಬೇಕು. ಇದು ನಾವು ಶಾಶ್ವತವಾಗಿರ್ತೀವೋ ಏನೋ ಗೊತ್ತಿಲ್ಲ, ಆದ್ರೆ ಇದು ಶಾಶ್ವತವಾಗಿರ್ಬೇಕು. ಈ ತರ ಪ್ರೀತಿ ವಿಶ್ವಾಸ ಇರ್ಬೇಕು, ಈ ತರ ಜನರು ಬರ್ಬೇಕು. ನೀವು ಈ ತರ ಬಾಗಿನ ಪ್ರಶ್ನೆ ಕೇಳ್ತಾನೆ ಇರ್ಬೇಕು, ನಾವು ನಿಮ್ಗೆ ಹೇಳ್ತಾನೆ ಉತ್ತರನೇ ಕೊಡ್ತಾ ಇರ್ಬೇಕು. ಆದ್ರೆ ಒಂದು ನಮ್ಮ ರೈತರ ಪರವಾಗಿ ಮಳೆ ಬೆಳೆ ಚೆನ್ನಾಗಾದ್ರೆ ನೋಡಿ ನಾವು ಸಂತೋಷವಾಗಿರ್ತೀವಿ, ಇಲ್ಲ ಅಂದ್ರೆ ಬಹಳ ಕಷ್ಟ ಆಗುತ್ತೆ.
ಸರ್, ಈಗ ಅನೇಕ ಅನುಕೂಲ ಆಗುತ್ತೆ ಎಲ್ಲರಿಗೂ, ಹೌದು ಸರ್. ಬಟ್ ಇದಕ್ಕೆ ಭೂಮಿ ಕಳ್ಕೊಂಡವ್ರ ಪರಿಸ್ಥಿತಿ.
ಬೇಕಾದ ಸತಿ ಉತ್ತರ ಕೊಟ್ಟಿದ್ದೀನಿ. ಯಾರು sharavathi ಸಂತ್ರಸ್ತರು, ಯಾಕೆಂದ್ರೆ ಇಲ್ಲಿ ಆ ನೆಲದಲ್ಲಿ ಇವತ್ತು ಕುತ್ಕೊಂಡು ಮಾತಾಡ್ತಾ ಇದ್ದೀವಿ. ಹೋರಾಟವನ್ನು ಕೂಡ ನಾವು ಮಾಡಿದ್ದೀವಿ. ಕಾಂಗ್ರೆಸ್ ಪಕ್ಷದ ಅಂದಿನ ವಿರೋಧ ಪಕ್ಷದ ನಾಯಕರು ಸಿದ್ದರಾಮಯ್ಯ ಅವರು, ನಮ್ಮ ಪಕ್ಷದ ಅಧ್ಯಕ್ಷರು ಡಿ ಕೆ ಶಿವಕುಮಾರ್ ಅವರು, ಮತ್ತೆ ನಾವೆಲ್ಲರೂ ಕೂಡ ಆ ಸ್ಟೇಜ್ ಅಲ್ಲಿ ಇದ್ವಿ. sharavathi ಸಂತ್ರಸ್ತದ್ದು ಶಾಶ್ವತವಾಗಿ ಅವ್ರಿಗೆ ಪರಿಹಾರವನ್ನ ಕೊಟ್ಟು ಅವರಿಗೆ ಸಂಪೂರ್ಣವಾಗಿ ಭೂ ಹಕ್ಕನ್ನ ಕೊಡ್ತಕ್ಕಂಥ ಕೆಲಸವನ್ನ ಕೊಟ್ಟೆ ಕೊಡ್ತೀವಿ ಅಂತೇಳಿ ಅವರಿಬ್ರು ಒಂದೇ ವೇದಿಕೆಗೆ ನಾವೆಲ್ಲರೂ ಮುಖಂಡರು ಕರೆಸಿ ಮಾತು ಕೊಟ್ಟು ಹೋಗಿದೆ. ನಮ್ಮ ಸರ್ಕಾರ ಬಂದು ಎರಡು ವರ್ಷ ಮೂರು ತಿಂಗಳು ಮುಗಿತಾ ಬಂತು. ಅದನ್ನ ವಿಶೇಷವಾಗಿ ಸುಪ್ರೀಂ ಕೋರ್ಟ್ ಅಲ್ಲಿ ನಿಮ್ಗೂ ಕೂಡ ಚೆನ್ನಾಗಿ ಗೊತ್ತಿದೆ, ಸರ್ವೆ ಪ್ರಕ್ರಿಯೆ ನಡೀತಾ ಇದೆ. ಕೆಲವು ಗೊಂದಲಗಳು ಒಂದು ಐದು ಪರ್ಸೆಂಟ್ ಇದೆ ಅಷ್ಟೇ, ನಾವು ಅನ್ಕೊಂಡಂಗೆ ನೀವು ಅನ್ಕೊಂಡಂಗೆ ಇಲ್ಲ ಅಷ್ಟೊಂದು. ಆ ಐದು ಪರ್ಸೆಂಟ್ ಕೂಡ ಅವ್ರ ಪರವಾಗಿ ಸಹಕಾರ ಮಾಡೋದಕ್ಕೆ ನಾವು ಒಂದೊಂದು ಕೇಸ್ನು ಕೂಡ ಸುಪ್ರೀಂ ಕೋರ್ಟ್ಗೆ ಮನವಿ ಮಾಡ್ಬೇಕಾಗ್ತದೆ. ಯಾಕೆಂದ್ರೆ ಸೊ ಸುಪ್ರೀಂ ಕೋರ್ಟಿಗೆ ನಾವು ತಲೆ ಬಾಗ್ಬೇಕು. ಅದಕ್ಕೆ ಅದನ್ನ ಮಾಡಿ ನಿಮಗೆ ವಿಶ್ವಾಸ ಇವಾಗಾದ್ರೂ ಬರ್ತಾ ಇದೆಯೋ? ಬರ್ತಾ ಇದೆ ತಾನೇ ನಿಮಗೆ?
ಸರಿ ಸರ್.
ಅಲ್ಲ, ನಿಮಗೆ ಬರ್ತಾ ಇದೆ ತಾನೇ ಮಾಧ್ಯಮದವರಿಗೆ?
ಒಂದು ಇಪ್ಪತ್ತು ಮೀಟಿಂಗ್ ಆಗಿದೆ.
ಅಲ್ಲಿವರೆಗೂ ಮೀಟಿಂಗ್ ಜೊತೆಗೆ ಕಾರ್ಯರೂಪಕ್ಕೆ ಸ್ಪೆಷಲ್ ಸರ್ವೇಯರ್ಸು, ಡ್ರೋನ್ ಸರ್ವೇಯರ್ಸು ಎಲ್ಲದೂ ಅಷ್ಟೇ. ಆರು ತಿಂಗಳು ಮಾಡೋ ಕೆಲಸನ ಕೇವಲ ಎರಡು ತಿಂಗಳಲ್ಲಿ ಮುಗಿಸಿದ್ದಾರೆ. ಎರಡು ತಿಂಗಳಲ್ಲಿ ಗೊಂದಲನ ಶಾಶ್ವತವಾಗಿ ಪರಿಹಾರ ಮಾಡಿ ಈ ಭಾಗದ ಜನರಿಗೆ ಸಿಗಂದೂರು ದೇವಿಯ ಆಶೀರ್ವಾದದಿಂದ ಯಾರ್ಯಾರು ಭೂ ಹಕ್ಕನ್ನ, ಭೂಮಿಯನ್ನ ಈ ಕಡೆ ಸಾಗುವಳಿ ಮಾಡ್ತಾ ಇದ್ದಾರೆ, ಫಾರೆಸ್ಟ್ ಜಮೀನಲ್ಲೂ ಕೂಡ ಮಾಡ್ತಾ ಇದ್ದಾರೆ, sharavathi ಸಂತ್ರಸ್ತರನ್ನು ಸೇರಿ ಬೇರೆ ಬೇರೆ ಡ್ಯಾಮ್ ಅವರು ಕೂಡ, ಚಕ್ರ ವರಾಹಿ ಎಲ್ಲದೂ ಕೂಡ ಯಾರ್ಯಾರು ಜಮೀನನ್ನ ಕಳ್ಕೊಂಡು ಹಣತೆಯಲ್ಲಿ ಕತ್ಲಲ್ಲಿ ಕೂತ್ಕೊಂಡಿದ್ದಾರೆ ಅವರಿಗೆ ಬೆಳಕಿಗೆ ತರ್ತಕ್ಕಂಥ ಕೆಲಸವನ್ನ ಸಿದ್ದರಾಮಯ್ಯ ಅವರು ನೂರಕ್ಕೂ ನೂರು ಸರ್ಕಾರ ಮಾಡ್ತಾರೆ. ಅದಕ್ಕೆ ಸಂಪೂರ್ಣವಾಗಿ ನಾವೆಲ್ಲರೂ ಕೂಡ ಒಟ್ಟಿಗೆ, ಗೋಪಾಲಣ್ಣ ಅವರು ಇರ್ಬೋದು, ನಾನಿರ್ಬೋದು, ಎಲ್ಲರೂ ಕೂಡ, ಮತ್ತೆ ಎಲ್ಲರೂ ಕೂಡ ಇಡೀ ರಾಜ್ಯದಲ್ಲಿ ಎಲ್ಲರೂ ಕೂಡ ಆ ವಿಶ್ವಾಸ ಇದೆ, ನಾವು ಮಾಡ್ಕೊಡ್ತೀವಿ.
ಅವ್ರ ಜೊತೆಗೆ ಇವರು ಎಲ್ಲ ಮಂತ್ರಿಗಳು ಸೇರಿ
ಶಾಶ್ವತವಾಗಿ ಪರಿಹಾರವನ್ನು ಕೊಟ್ಟು ಅವರಿಗೆ ಹಕ್ಕುಪತ್ರವನ್ನು ಕೊಡ್ತಕ್ಕಂಥದ್ದು ಕನಸು ಏನು ಒಂದ್ಸತಿ ನನ್ಸು ಮಾಡಿದ್ರು ಕಾಗೋಡು ತಿಮ್ಮಪ್ಪಾಜಿಯವರು, ಅದನ್ನ ಹಾಳು ಮಾಡಿದ್ರು ಈ ಬಿಜೆಪಿಯವರು. ಅದನ್ನ ಮತ್ತೆ ಅವ್ರಿಗೆ ಹಕ್ಕು ಕೊಡ್ತಕ್ಕಂಥ ಕೆಲಸ ಸಿದ್ದರಾಮಯ್ಯ ಅವರ ನೇತೃತ್ವ, ಡಿ ಕೆ ಶಿವಕುಮಾರ್ ಅವ್ರ ನೇತೃತ್ವ, ಗೋಪಾಲಣ್ಣ ಅವ್ರ ನೇತೃತ್ವ ಇರ್ಬೋದು, ನಮ್ಮ ನೇತೃತ್ವ ಇರ್ಬೋದು, ನಮ್ಮೆಲ್ಲರೂ ಕೂಡ ಸಾಮಾನ್ಯ ಜನರ ಸಹಕಾರವನ್ನು ತಗೊಂಡು ಕೊಡ್ತಕ್ಕಂಥ ಜವಾಬ್ದಾರಿನ ನಾವು ಮಾಡ್ತೀವಿ.
sharavathi ವಿದ್ಯುತ್
ಮಾತುಗಳು ಏನು ಇವತ್ತು it's a solar based project full. ನೀವು ಅದನ್ನ ಕುತ್ಕೊಂಡು ನೋಡಿದಾಗ ನಿಮಗೆ ಗೊತ್ತಾಗ್ತದೆ. ಸಿ, ಇದನ್ನ ಸೆಂಟ್ರಲ್ ಗೌರ್ಮೆಂಟ್ ಅವರೇ ಅದನ್ನ ಕೊಟ್ಬಿಟ್ರು, ಒಪ್ಪಿಗೆ ಕೊಟ್ಟಿದ್ದಾರೆ.
ಒಪ್ಪಿಗೆ ಕೊಟ್ಟಾರೆ
ಅಲ್ಲ, ಒಂದ್ ನಿಮಿಷ, ಯಾವುದೇ ಸಮಸ್ಯೆಗಳಿದ್ರು ಕೂಡ ಅದನ್ನ ಸಂಪೂರ್ಣವಾಗಿ ಅವ್ರ ಜೊತೆ ಚರ್ಚೆ ಮಾಡಿ ಅವ್ರನ್ನ ವಿಶ್ವಾಸಕ್ಕೆ ತಗೊಂಡು ನಾವು ಮಾಡ್ತೀವಿ ಅಂತ ಹೇಳಿ ಮಾನ್ಯ ಆ ಇಂಧನ ಸಚಿವರು ವಿಧಾನಸೌಧದಲ್ಲೇ ಹೇಳಿದ್ದಾರೆ, ಬೇರೆ ಕಡೆನೂ ಹೇಳಿದ್ದಾರೆ. ಅದನ್ನ ಬಹಳ ವೈಜ್ಞಾನಿಕವಾಗಿ ಯಾರಿಗೂ ತೊಂದರೆ ಆಗದೆ ಇರ್ತಕ್ಕಂಥ ರೀತಿಯಲ್ಲಿ ಅದನ್ನ ಅನುಷ್ಠಾನ ಮಾಡ್ತಕ್ಕಂಥದ್ದನ್ನ ಸರ್ಕಾರಗಳಿಗೆ, ರಾಜ್ಯ ಸರ್ಕಾರ, ಕೇಂದ್ರ ಸರ್ಕಾರ ಇಬ್ರು ಕೂಡ ಕೂಡಿ ಮಾಡ್ತಕ್ಕಂಥದ್ದು ಅದು ಬರ್ತದೆ. ಬಟ್ ಆದ್ರೆ ಪರಿಸರವಾದಿಗಳು ಅವರ ಒಂದು ಮನಸ್ಸಲ್ಲಿ ಏನಿದೆ ಅದನ್ನ ಉತ್ತರ ಕೇಂದ್ರ ಸರ್ಕಾರ ಮತ್ತೆ ರಾಜ್ಯ ಸರ್ಕಾರ ಉತ್ತರ ಕೊಡುತ್ತೆ. ಇದ್ರ ಬಗ್ಗೆ ಚರ್ಚೆ ಅಂತೆ ಇದನ್ನ ನೀವು ಬಿಟ್ಬಿಡಿ, ನಾನು ಹೇಳ್ತಾ ಇದ್ದೆ, ಇದನ್ನೆಲ್ಲ ಉತ್ತರ ತಗೊಂಡು ಶುರು ಮಾಡ್ತೇನೆ ಎಲ್ಲರಿಗೂ ಕೂಡ.
ನೋಡಿ. ಎಲ್ಲ ಅಲ್ಲಿರುವಂತ ಐದಾರು ಮನೆಯವರು ಬಂದು ನನ್ನ ಹತ್ರ ಮಾತುಕತೆ ಆಗಿದ್ದಾರೆ, ಅವರೆಲ್ಲರೂ ಒಪ್ಕೊಂಡಿದ್ದಾರೆ, ಯಾವುದೇ ಸಮಸ್ಯೆ.
ಈಗ sharavathi ಸಂತ್ರಸ್ತರು ಐವತ್ತೆಂಟರಲ್ಲಿ ಜಾಗ ಖಾಲಿ ಮಾಡಿದ್ರಲ್ಲ ಪಾಪ, ಒಂದು ಪ್ಯಾಂಪ್ಲೆಟ್ ಸ್ವಲ್ಪ ಹಸಿರು ಕಲರು, ಅವಾಗ ಎಂ ಇ ಬಿ ಅಂತ, ಮೈಸೂರ್ ಎಲೆಕ್ಟ್ರಿಸಿಟಿ ಬೋರ್ಡ್, ಸುಮ್ಮನೆ M S state ಅಲ್ಲ, ನೀವು ಮಧ್ಯೆ ಸ್ಟೇಟ್ ಹಾಕಿದ್ರಿ, ನಾವು ಇನ್ನು ಯಾವ ಸ್ಟೇಟ್ ಆಗಿರ್ತೀವಿ? ಓಕೆ, ಎಂ ಎಸ್ ಇ ಬಿ ಇದನ್ನ ಹಾಕಿ ಅವ್ರಿಗೆ ನಂಬಿಕೆಯಿಂದ ಪಾಪ ಬಂದ್ರು, ಅವ್ರ ಸಮಸ್ಯೆ. ಆದ್ರೆ ಇವತ್ತು ಹಂಗಲ್ಲ, ಪರಿಸರವಾದಿಗಳಿದ್ದಾರೆ, ಗ್ರೀನ್ ಬೆಲ್ಟ್ ಕೋರ್ಟ್ ಇರ್ತದೆ, ಮತ್ತೆ ಸರ್ಕಾರಗಳಿದ್ದಾವೆ, ಅವೆಲ್ಲದೂ ಕೂಡ ವೈಜ್ಞಾನಿಕವಾಗಿ
ಆ ಭಾಗದ ಜನದಲ್ಲಿ ಪ್ರಾಬ್ಲಮ್ ಅಲ್ಲ ಸರ್, ಅದು ಕ್ಯಾರಿ ಮಾಡೋದು
ಕಾರಣಕ್ಕೂ ಎಲ್ಲದೂ ಅಷ್ಟೇ ಸರಿಯಾಗುತ್ತೆ, ಯಾರಿಗೂ ತೊಂದರೆ ಆಗದೆ ಇರುತ್ತೆ ರೀತಿಯಲ್ಲಿ, ಪರಿಸರ ಯಾವುದು ಹಾಳ್ದ ಹಾಳಾಗದೆ ಇರ್ತಕ್ಕಂಥ ರೀತಿಯಲ್ಲಿ ಇಬ್ಬರು ಕೇಂದ್ರ ಸರ್ಕಾರ ರಾಜ್ಯ ಸರ್ಕಾರದವ್ರು ಮಾಡ್ಬೇಕಾಗ್ತದೆ.
ಅದಕ್ಕೆ
ಅವರಿಗೆ ನಾವು ಬಿಡ್ತೀವಿ. ಒಂದ್ ಕಡೆ ಕರೆಂಟ್ ಬೇಕು, ಅದಕ್ಕೋಸ್ಕರ ಪರಿಸರ ನಾಶ ಆಗ್ಬೇಕಂದ್ರೆ ನಾನು ಕೂಡ ಒಪ್ಪೋದಿಲ್ಲ. ಅದಕ್ಕೆ ಪರಿಹಾರ ಇರ್ತದೆ.
ಕೊಟ್ಟಿದ್ದೀವಿ,
ಪರಿಸರ ನಾಶ ಆಗದೆ ಇರ್ತಕ್ಕಂಥ ರೀತಿಯಲ್ಲಿ ಅವ್ರು ಮಾಡ್ತಾರೆ, ಅದನ್ನ ಅವ್ರಿಗೆ ಬಿಟ್ಬಿಡೋಣ.
ರೆವಿನ್ಯೂ ಜಾಗ ಕೊಟ್ಟಿದ್ದೀವಿ.
ಪರಿಸರವಾದಿಗಳಿಗೆ ಉತ್ತರ ಕೊಡ್ತಕ್ಕಂಥದ್ದು ಇಬ್ರು ಕೇಂದ್ರ ಸರ್ಕಾರ ರಾಜ್ಯ ಸರ್ಕಾರದ ಕರ್ತವ್ಯ. ನಮ್ಮ ಕಡೆಯಿಂದ ಈಗಾಗಲೇ ಕೆ ಜೆ ಜಾರ್ಜ್ ಅವರು ಅದನ್ನ ಉತ್ತರವನ್ನ ವಿಧಾನಸಭೆಯಲ್ಲೇ ಕೊಟ್ಟಿದ್ದಾರೆ.
ಅಸೆಂಬ್ಲಿಯಲ್ಲೇ ಚರ್ಚೆ ಆಯ್ತು, ನಾನು ಮಾತಾಡಿದ್ದೀನಿ. ನಾನು ಡ್ಯಾಮ್ ತುಂಬಿದಾಗ ಹೋದ ವರ್ಷನೂ ಸಹ ನಾವು ನೀರು ಬಿಟ್ಟು ಡ್ಯಾಮಿಗೆ ಬಂದು ಇವತ್ತು ಆ ಡ್ಯಾಮ್ ನೀರನ್ನು ಬಿಡ ಬೇಕಾದ್ರೆ ಬಂದಿದ್ದೀವಿ. ಈಗ ಮತ್ತೆ ಈ ವರ್ಷನೂ ಸಹ ಡ್ಯಾಮ್ ತುಂಬಿ ಹಿಂದೆ ಒಂದ್ಸರಿ ಬಿಟ್ಟು ಮತ್ತೊಂದ್ಸರಿ ನಾವು ತಾಲೂಕು ಆಡಳಿತ ಮತ್ತು ಜಿಲ್ಲಾಡಳಿತದಲ್ಲಿ ಮಾಡ್ಬೇಕಂತ ಹೇಳಿ ಇವತ್ತು ಇವತ್ತು ಎಲ್ಲರೂ ಬಂದು ಆ ಸಂತೋಷದಲ್ಲಿ ಕೂಡಿ ಬಹಳ ಖುಷಿ ಆಗುತ್ತೆ. ಒಂದೇನಂದ್ರೆ ಡ್ಯಾಮ್ ಈ ವರ್ಷ ಹೈಯೆಸ್ಟ್ ಆಗಿ ಬೇಗ ತುಂಬಿದೆ ಒಂದು, ಮತ್ತೆ ಹೋದ ವರ್ಷನೂ ತುಂಬಿತ್ತು, ಜಾಸ್ತಿ ನೀರು ಹೊರಗಡೆ ಬಿಟ್ಟಿದ್ದೀವಿ. ಬಹುಶಃ ಬಹಳ ಜನ ನೀವು ಹೇಳಿದ್ದು ಸಿದ್ದರಾಮಯ್ಯ ಅವರು ಮುಖ್ಯಮಂತ್ರಿ ಆದಾಗ ಮಳೆ ಆಗಲ್ಲ, ಬೆಳೆ ಆಗಲ್ಲ ಅಂತ ಹೇಳಿದಂಥವ್ರು ಬಹಳ ಜನ ನೀವು ನೋಡಿದ್ದೀವಿ. ಇವತ್ತು ಇಷ್ಟೆಲ್ಲ ಸಮೃದ್ಧಿ ಇಡೀ ರಾಜ್ಯದಲ್ಲಿ ಆಗಿದೆ ರಾಜ್ಯದಲ್ಲಿ ಆಗಿದೆ ಅಂತ ಹೇಳಿದ್ರೆ ಇದು ಸಿದ್ದರಾಮಯ್ಯರ ಕಾಲ್ಗುಣ ತಾನೆ. ಕಾಂಗ್ರೆಸ್ ಪಕ್ಷ ಬಂದ್ರೆ ಮಳೆ ಬರಲ್ಲ ಅಂತ ಬಿಜೆಪಿ ಟೀಕೆ ಮಾಡಿದ್ರಲ್ಲ, ಅವೆಲ್ಲ ಹೋಗಿದೆ. ಹಾಗಾಗಿ ನಾವು ಹೋದ ವರ್ಷನೂ ಮಾಡಿದ್ವಿ, ಈ ವರ್ಷನೂ ಮಾಡಿದೀವಿ. ಇಪ್ಪತ್ತ ಒಂದನೇ ಬಾರಿಗೆ ಇಲ್ಲಿಗೆ ಡ್ಯಾಮ್ ಕಟ್ಟಿದ ಮೇಲೆ ಇಪ್ಪತ್ತ ಒಂದು ಬಾರಿ ಇವತ್ತು ನೀರು ಬಿಟ್ಟಿರುವಂತ ಈ ಒಂದು ದಾಖಲೆ ಇದೆ. ಅಂದ್ರೆ ಡ್ಯಾಮ್ ಕಟ್ಟಿದ ಮೇಲೆ ಇಲ್ಲಿವರೆಗೆ ಇಪ್ಪತ್ತ ಒಂದು ಸರಿ ಬಿಟ್ಟಿದ್ದು ಅಂತ ಒಂದು ದಾಖಲೆ ತೋರಿಸ್ತಾ ಇದ್ದಾರೆ, ತುಂಬಿ ನೀರು ಬಿಟ್ಟಿರೋದು ಅಂತ ಹೇಳ್ತಾ ಇದ್ದಾರೆ. ಹಾಗಾಗಿ ಬಹಳ ಇವತ್ತಿನ ಮಳೆಯಲ್ಲಿ ಮಳೆ ಜಾಸ್ತಿಯಾಗಿ ಡ್ಯಾಮಲ್ಲಿ ನೀರಿದೆ, ಆದ್ರೆ ಸಾರ್ವಜನಿಕ ಇದರಲ್ಲಿ ರಸ್ತೆಗಳು ಕೆಲವು ಕೊಚ್ಕೊಂಡಿರೋದು ಬೇರೆ ಕಡೆ ಎಲ್ಲ ಪ್ರಾಬ್ಲಮ್ ಎಲ್ಲ ಸರ್ಕಾರ ಈಗಾಗಲೇ ನಮಗೆ ಮೊನ್ನೆ ಅಸೆಂಬ್ಲಿಯಲ್ಲೂ ಚರ್ಚೆ ಆಗಿ ಅದರ ಬಗ್ಗೆ ಹೆಚ್ಚಿನ ಅನುದಾನ ಕೊಡ್ತೀನಿ ಅಂತ ಹೇಳಿದ್ದಾರೆ. ಹಾಗಾಗಿ ಇವತ್ತು ಒಂದು ಸಂತೋಷ ಕೂಟದಲ್ಲಿ ಮಾನ್ಯ ನಮ್ಮ ಜಿಲ್ಲಾ ಸಚಿವರಾದ ಮಧು ಬಂಗಾರಪ್ಪನವರು ಕರೆದಿದ್ದೀವಿ, ಅವರು ಸಹ ಬರ್ತೀನಿ ಅಂತ ಹೇಳಿದ ಮೇಲೆ ಇವತ್ತು ಎಲ್ಲ ಕಾರ್ಯಕರ್ತರು ಎಲ್ಲ ಮತ್ತೆ ಇಲ್ಲಿ ತಾಲೂಕಿನ ಎಲ್ಲರನ್ನೂ ಕರ್ಕೊಂಡು ಬಂದು ಈ ಒಂದು ಸಂಭ್ರಮದಲ್ಲಿ ನಾವು ಭಾಗಿಯಾಗಿದ್ದೀವಿ.
ಸರ್ ಸರ್ ಬಾಗಿ
ಈಗ ಇದೇನೋ ನಮ್ಗೆ ಗೊತ್ತಿಲ್ಲ, ಅವರು ಬಾಗಿನ ತುಂಬಿ ದಿವಸನೇ ಅವರು ಬಾಗಿನ ನಮ್ಮ ಅಧಿಕಾರಿಗಳೆಲ್ಲ ಮಾಡಿಬಿಡ್ತಾರೆ. ನಾವು ಸಾಂಪ್ರದಾಯಿಕ ಪ್ರ ಇದು ಪ್ರಕಾರ ಅಲ್ಲ, ಸಾಂಪ್ರದಾಯಿಕ ಇದರಲ್ಲಿ ಯಾರು ಬಾಗಿನ ಅರ್ಪಿಸೋದಿಲ್ಲ ಈಗ.
ಸರ್ ಈಗ ಸರ್
ಹಂಗಾಗಿ ಅದು ಬೇಡ ಅಂತ ಹೇಳಿ ಕೇವಲ ನೀರು ಡ್ಯಾಮ್ ನೀರು ಬಿಡಕ್ ಮಾತ್ರ ಬಂದಿದೆ.
ಸರ್, ಹಿಂದೆ ಮುಖ್ಯಮಂತ್ರಿ ಬಂಗಾರ
ಇದೇನಾದ್ರು ಪೂಜೆ ಮಾಡಿದ್ರೆ ಅಧಿಕಾರ ಹೋಗುತ್ತೆ ಅಂತ ಯಾರು ಹೇಳ್ಬಿಟ್ಟಿದ್ದಾರೆ. ಅದರಿಂದ ಯಾರು ಮುಖ್ಯಮಂತ್ರಿಗಳು ಯಾರು ಬರಲ್ಲ ಅಂತ ಕಾಣ್ತದೆ. ಆದ್ರೆ ಆ ಥರ ಏನಿಲ್ಲ, ನಾವು ಪೂಜೆ ಮಾಡ್ಲಿಕ್ಕೆ ಅವತ್ತೇ ಅವ್ರು ಹೇಳ್ಬಿಟ್ಟಿದ್ದೆ, ಅವ್ರು ಪೂಜೆ ಮಾಡಿದ್ದಾರೆ. ನಾವು ಸಾಂಪ್ರದಾಯಿಕ ಅದೆಲ್ಲ ನಂಬಲ್ಲ, ಬಟ್ ಜನ ಹೇಳ್ದಾಗ ಸ್ವಲ್ಪ ಹೆದರಿಕೆ ಆಗುತ್ತಲ್ಲಪ್ಪ, ನೋಡ್ಕೋಬೇಕಲ್ಲ. ಹಂಗಾಗಿ ಅಷ್ಟೇ ಆಗಿದೆ. ಮಧು ಸರ್ ಹೇಳ್ತಾರೆ.
ಸರ್.